ಅದು ಆ್ಯಕ್ಚುಲಿ ನಾವು ತಿನ್ನೋ ಬಾಯಲ್ಲಿ ಹಾಕೊಳ್ತೀವಲ್ಲ ಫುಡ್ಡು ಪೇಸ್ಟ್ ಥರ ಆಗಬೇಕಂತೆ, ಅಲ್ಲಿವರೆಗೂ ಅಗಿಬೇಕಂತೆ. ನಾವು ಅಷ್ಟು ಅಗಿಯೋದೇ ಇಲ್ಲ ಅದು. ಕಷ್ಟ ಒಂದು ನಾಲ್ಕೈದು ಸರಿ ಕಾ ಐದು ನಿಮಿಷ ಹತ್ತು ನಿಮಿಷಕ್ಕೆಲ್ಲ ಬ್ರೇಕ್ಫಾಸ್ಟ್ ಮುಗಿದೋಗ್ಬಿಡ್ತಾರೆ, ಐದು ನಿಮಿಷ ಹತ್ತು ನಿಮಿಷಕ್ಕೆಲ್ಲ ಊಟ ಮುಗಿಸ್ಬಿಡ್ತಾರೆ. ಸೊ ಆದಷ್ಟು ಆರಾಮಾಗಿ ಕಾಮಾಗಿ ಕೂತ್ಕೊಂಡು ಅಗದು ಚೆನ್ನಾಗಿ ಅದೆಲ್ಲ ಗ್ರೈಂಡ್ ಆಗಿ ಆಮೇಲೆ ನಮ್ಮ ಹೊಟ್ಟೆಗೆ ಹೋಗಬೇಕು. ಸೊ ನಾವು ಆ ಥರ ಅಥವಾ ಏನು ಹೇಳಿದ್ನಲ್ಲ ನಾನು, ಈ ಗ್ರೈಂಡಿಂಗ್ ಅಥವಾ ನುಣ್ಣಗೆ ಮಾಡುವಂಥ ಸಾಮರ್ಥ್ಯ ಬಂದು ಬಾಯಿಗೆ ಇರೋದು. ಹೊಟ್ಟೆಗೆ ಹೊಟ್ಟೆಲಿ ಯಾವುದು ನಮ್ಗೆ ಹಲ್ಗಳಿಲ್ಲ, ಬಾಯಲ್ಲೇ ಇರುವಂಥದ್ದು. ಆ ಏನು ಮಾಡ್ತೀವೋ ಅದು ಚೆನ್ನಾಗಿ ಬಾಯಲ್ಲಿ ಆಗಬೇಕು. ಮತ್ತು ಯಾವಾಗ ನಾವು ತಿನ್ನೋ ಆಹಾರ ಜೊಲ್ಲಿನ ಜೊತೆ ಚೆನ್ನಾಗಿ ಮಿಕ್ಸ್ ಆಗುತ್ತಲ್ಲ, ಮುಂದೆ ಇರುವಂಥದ್ದು ಪ್ರೊಸೆಸ್ಗಳು ಚೆನ್ನಾಗಾಗುತ್ತೆ. ಯಾವಾಗ ಇದೇ ಸರಿಯಾಗಿ ಆಗಿಲ್ಲ ಬಾಯಲ್ಲಿ ಅಂತ, ಮತ್ತು ಜೊಲ್ಲು ನಾವು ಅಷ್ಟು ಏನು ನೆಗ್ಲೆಕ್ಟ್ ಮಾಡಿಬಿಡ್ತೀವಿ. ವಾಗ್ಭಟ ಅಂತ ಒಬ್ಬ ಮುನಿಗಳು ಬರೀ ಜೊಲ್ಲು ಸಲೈವ ಬಗ್ಗೆನೇ ಒಂದು ಗ್ರಂಥ ಬರೆದಿದ್ದಾರೆ, ಏನೇನಕ್ಕೆ ಉಪಯೋಗ ಅಂತ. ನೀವು ನೋಡಿರ್ಬೋದು, ಏನೋ ಗಾಯ ಆಯಿತು ಅಂದರೆ ಇದು ಪ್ರಾಣಿಗಳೆಲ್ಲ ಲಿಕ್ ಮಾಡ್ತಾ ಇರುತ್ತೆ. ಅದು ಬಂದು ಆ್ಯಕ್ಚುಲಿ ಏನು ಹೀಲ್ ಮಾಡೋ ಕೆಪಾಸಿಟಿ.